ರತ್ನಾಕರ ಪೂಜಾರಿ ಸಾರಥ್ಯದಲ್ಲಿ ನವರತ್ನ ರೆಸ್ಟೋರೆಂಟ್ ಮಲೆನಾಡು ಭಾಗದಲ್ಲಿಯೇ ಅತಿ ದೊಡ್ಡ ರೆಸಾರ್ಟ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ನವರತ್ನ ಇಂಟರ್ನ್ಯಾಷನಲ್ ರೆಸಾರ್ಟ್ ಉತ್ತಮ ಸೇವೆ ನೀಡುವಲ್ಲಿ ಹೆಸರು ಮಾಡುತ್ತಿದೆ. ಕೊಪ್ಪ ತಾಲೂಕಿನ ಹೇರೂರಿನಲ್ಲಿರುವ ಈ ರೆಸಾರ್ಟ್ ಪ್ರವಾಸಿಗರ ಕಣ್ಮನ ಸೆಳೆಯುತ್ತಿದೆ. ಇತ್ತೀಚೆಗಷ್ಟೇ ಪುನೀತ್ ಗಾರ್ಡನ್ ಮತ್ತು ದಕ್ಷಿಣ್ ಕೆಫೆ ಎಂಬ ಹೈಫೈ ಹೋಟೆಲ್ಗಳನ್ನು ನಿರ್ಮಿಸಿ ಸೈ ಎನಿಸಿಕೊಂಡಿತ್ತು. ಈಗ ಮಾಲೀಕರಾದ ರತ್ನಾಕರ ಪೂಜಾರಿ ಹೊಸ ಹೆಜ್ಜೆ ಇಟ್ಟಿದ್ದಾರೆ. ಇವರ ನೇತೃತ್ವದಲ್ಲಿ ಹೊಸದಾಗಿ ನವರತ್ನ ರೆಸ್ಟೋರೆಂಟ್ ಉದ್ಘಾಟನೆಗೊಂಡಿದೆ. ರೆಸಾರ್ಟ್ ಒಳಾಂಗಣದಲ್ಲಿಯೇ ನಿರ್ಮಿಸಲಾಗಿರುವ ಈ ರೆಸ್ಟೋರೆಂಟ್ ಅನ್ನ ಗೋವಾದ ಮಾಜಿ ಎಸ್ಪಿ ಮೋಹನ್ ಎಸ್ ನಾಯಕ್ ಮತ್ತು ಅವರ ಧರ್ಮಪತ್ನಿ ಸುಜಾತ ಅವರು ಉದ್ಘಾಟನೆ ಮಾಡಿದ್ರು. ಈ ವೇಳೆ ನವರತ್ನ ಇಂಟರ್ನ್ಯಾಷನಲ್ ರೆಸಾರ್ಟ್ ಮಾಲೀಕರಾದ ರತ್ನಾಕರ್ ಪೂಜಾರಿ, ನಿಲೋಬ್ ನಾಯ್ಕ್, ಯೋಗಿತಾ ನಾಯ್ಕ್, ವಕೀಲರಾದ ಕೃಷ್ಣಮೂರ್ತಿ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಚ್ಎಂ ಸತೀಶ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸಂಜೀವ, ಕೆಡಿಟಿ ಸದಸ್ಯರಾದ ನಾಗೇಶ್ ಅಮೀನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ನವರತ್ನ ರೆಸ್ಟೋರೆಂಟ್ ರಸ್ತೆಯ ಸಮೀಪದಲ್ಲಿಯೇ ಇದ್ದು ಬಹಳ ಸುಂದರವಾಗಿ ನಿರ್ಮಾಣಗೊಂಡಿದೆ. ಶುಚಿಯ ಜೊತೆಗೆ ರುಚಿಯಾದ ಆಹಾರವೂ ದೊರೆಯಲಿದೆ. ಸುಸಜ್ಜಿತ ಕಟ್ಟಡ, ಉತ್ತಮವಾದ ಆಸನದ ವ್ಯವಸ್ಥೆ, ಸಂಯಮದಿಂದ ವರ್ತಿಸುವ ಸಿಬ್ಬಂದಿಗಳು ಗ್ರಾಹಕರಿಗೆ ಉತ್ತಮ ಸೇವೆ ನೀಡುತ್ತಿದ್ದಾರೆ.
ಪ್ರಥಮ ಎಲ್ಲರಿಗೂ ನಮಸ್ಕಾರಗಳು. ಈ ಸಭಾಗೃಹದಲ್ಲಿ ಇದ್ದ ನಿಮ್ಮ ಊರಿನ ZP member advocate ಕೃಷ್ಣಮೂರ್ತಿಯವರೇ, ನನ್ನ brother in law NG Naik ಅವರ ಸೌಭಾಗ್ಯವತಿ, ನನ್ನ ಸೌಭಾಗ್ಯವತಿ, ಈ ಸಭಾಗೃಹ ನೋಡಿದ ಶಿಲ್ಪಕಾರ ಅಂದರೆ ನಮ್ಮ ರತ್ನಾಕರ್ ಪೂಜಾರಿ ಅವರ ಸೌಭಾಗ್ಯವತಿ ವಿನೋದ, ಇಲ್ಲಿರುವ ಎಲ್ಲ ಮಹಾನ್ ವ್ಯಕ್ತಿಗಳು, ಪೂಜಾರಿ ರತ್ನಾಕರ ಪೂಜಾರಿ ಅವರ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯವರು, ಈ ಊರಿನ ಎಲ್ಲ ನನ್ನ ಸಹೋದರ ಸಹೋದರಿಯರು ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮೊಟ್ಟ ಮೊದಲು ರತ್ನಾಕರ ಪೂಜಾರಿ ನನ್ನ ಮಿತ್ರ. ಅವನು 1983ದಿಂದ ನಾನು ಪೊಂಡಕ್ಕೆ PSI ಆಗಿದ್ದರಿಂದ ಅವನ ಪರಿಚಯ ಇತ್ತು. ಅಲ್ಲಿಂದ ನಮ್ಮ ಒಳ್ಳೆಯ ಸಂಬಂಧ ಆ್ಯಸ್ ಎ ಫ್ರೆಂಡ್ ಅಂತ. ಅದಕ್ಕಾಗಿ ಅವರು ಹೇಳ್ತಿದ್ರು, ನಾನು ಏನೋ ಒಂದು ವಸ್ತು ಮಾಡಿದ್ದೇನೆ, ಬರ್ರಿ ನೋಡಿರಿ, ನನಗೆ ಹೆಮ್ಮೆ ಇರ್ತದೆ, ಬೇರೆ ಬರ್ರಿ ಬರ್ರಿ ಅಂತ. ಭಾಳ ವರ್ಷ ಆಯಿತು. ಆದರೂ ನನಗೆ ಟೈಮ್ ಸಿಗುವುದಿಲ್ಲಾಗಿತ್ತು. ನನಗೂ ಇತ್ತು ಇಚ್ಛೆ ಇತ್ತು ಅವನ ಪ್ರಗತಿ ನೋಡಲಿಕ್ಕೆ. ನನಗೆ ಗೊತ್ತುಂಟು ಅವನು ಹಾರ್ಡ್ ವರ್ಕ್ ಮಾಡಿದ್ದಾರೆ, ಭಾಳ ಪರಿಶ್ರಮ ಮಾಡುವ ಮನುಷ್ಯ.
ಅವರು ಪ್ರಾಮಾಣಿಕ ಮನುಷ್ಯ, ಬಹಳ ಕಷ್ಟ ಕಷ್ಟ ಮಾಡಿದ್ದಾನೆ. ಅಂದರೆ ನಮ್ಮ ಕನ್ನಡದಲ್ಲಿ ಹೇಳುವುದಂದರೆ ಕೆಲಸವೇ ಪೂಜೆ ಅಂತಾರಲ್ಲ, ಪೂಜಾರಿಯವರೇ ಪೂಜೆ ಮಾಡ್ತಾರೆ. ಅಂದರೆ ರತ್ನಾಕರು ಮಾಡುವುದು ಪೂಜೆ. ಮತ್ತು ಹೇಳ್ತಾರೆ ನಾವು ಕೈ ಕೆಸರಾದರೆ ಬಾಯಿ ಮೊಸರು. ಅಂತಹ ಸಿದ್ಧಾಂತದ ಮೇಲೆ ಅವನು ಈ ನನ್ನ ಜೀವನದಲ್ಲಿ ಎಲ್ಲ ಯಶಸ್ಸಿತ್ತು ಅದೇ ಸಿದ್ಧಾಂತದ ಮೇಲೆ ನನಗೆ ಅನ್ನಿಸ್ತದೆ. ಆದರೂ ಅವರು ಮಾಡಿದ್ರ ಫೋರ್ಸ್ನಿಂದ ನಾನು ನಿನ್ನೆ ಬಂದಿದ್ದೆ. ನಿನ್ನೆ ಉಡುಪಿಯಲ್ಲಿ ಶ್ರೀಕೃಷ್ಣ ದರ್ಶನ ಮಾಡಿದ್ದೇನೆ. ಇವತ್ತು ಮುಂಜಾನೆ ಲಕ್ಷ್ಮೀ ದೇವಿಯ ನಾನು ಅವರನ್ನು ಭೇಟಿಯಾಗಿ ಅವರನ್ನು ಪೂಜೆ ಮಾಡಿದ್ದೇನೆ. ನಂತರ ಇಲ್ಲಿ ಶೃಂಗೇರಿ ಮಠದಲ್ಲಿ ಶ್ರೀ ಶಿವ ಮತ್ತು ಶಾರದಾಂಬೆ ಸರಸ್ವತಿ ಅವರಿಗೂ ದರ್ಶನ ಆಯಿತು. ಈಗ ಈ ಪ್ರದೇಶದಲ್ಲಿ ಇಲ್ಲಿ ಬಂದಾಗ ಕೊಪ್ಪಳ ಅವರ ಪ್ರಾಪರ್ಟಿ ಅಂದಾಗ ಜಲದುರ್ಗ ಅದು ನನ್ನ ಅಮೃತ ಹಸ್ತದಿಂದ, ನಮ್ಮ ಅಮೃತ ಫಲದಿಂದ ಅಲ್ಲಿಯೂ ಪೂಜೆಯಾಯಿತು. ನನಗೆ ಅನಿಸ್ತದೆ ಇವತ್ತು ಪೂಜೆಯಾಯಿತು, ಎಲ್ಲರೂ ದೇವರು ನಿಜ ಅಂದರೆ ನನಗೆ ಹೆಮ್ಮೆ ಆಗ್ತದೆ, ನಾನು ಪುಣ್ಯನಾಗಿದ್ದೇನೆ ನನಗೆ ಅನ್ನಿಸ್ತದೆ. ಈ ಎಲ್ಲ ದೇವರ ದರ್ಶನ ಮಾಡಿ ಅಂದರೆ ಆ ದರ್ಶನಕ್ಕೆ ಹಿಂಭಾಗದಲ್ಲಿ ಯಾರು ವ್ಯಕ್ತಿ ಇದ್ದರು ಅವರೇ ಪೂಜಾರಿಯವರು, ರತ್ನಾಕರ ಪೂಜಾರಿ. ನಾವು ಹೇಳ್ತಾರೆ ಅವನೇ ಈಗ ಸಕ್ಸಸ್ಫುಲ್ ಪರ್ಸನ್ ಅಂತಾರೆ, ಯಶಸ್ವಿಯಾದ ಮನುಷ್ಯ. ಯಾವ ಮನುಷ್ಯ ಯಶಸ್ವಿ ಆಗುತ್ತಾನೆ ಅವರ ಹಿಂದೆ ಒಂದು ಸ್ತ್ರೀ ಇರ್ತದೆ. ಆ ಸ್ತ್ರೀ ಅವಳು ವಿನೋದ. ಅಂದರೆ ಇಂಗ್ಲೀಷದಲ್ಲಿ ಹೇಳ್ತಾರೆ ನಾವು, there is a lady behind every successful person ಅಂತ ಹೇಳಿ. ನಂತರ ಈಗ ನನ್ನ ಕೈಯಿಂದ ಅವರು ಮಾಡಿದ್ದ ಒಂದು ವಾಸ್ತುವಿನ ಉದ್ಘಾಟನೆಯಾಯಿತು, ರೆಸ್ಟೋರೆಂಟನ್ನು ಉದ್ಘಾಟನೆಯಾಯಿತು. ಈ ರತ್ನಾಕರ್ ಅವರ ಕುಟುಂಬದ ಎಲ್ಲ ಸದಸ್ಯರಿಗೂ ನನ್ನ ಶುಭಾಶಯಗಳು. ಈ ವಾಸ್ತು ಅವರ ಜೀವನದಲ್ಲಿ ಪ್ರಗತಿ ತರಲಿ, ಹೆಮ್ಮೆ ತರಲಿ, ಗೌರವ ತರಲಿ, ಸುಖ ತರಲಿ ಮತ್ತು ಆನಂದದಿಂದ ಇರಲಿ ಅಂತ ಆ ಕುಟುಂಬಕ್ಕೆ ನಾನು ಜಲದುರ್ಗಾದೇವಿ ಹತ್ತಿರ ಪ್ರಾರ್ಥನೆ ಮಾಡುತ್ತೇನೆ. ಆದರೆ ಸಣ್ಣನಿಂದಲೂ ನನಗೆ ಕನ್ನಡ ಭಾಷೆಯ ಮೇಲೆ ಪೂರ್ಣ ಪ್ರೇಮ, ಬಹಳ ಪ್ರೇಮ. ಕನ್ನಡದಲ್ಲಿ ಕಲಿತಿದ್ದೇನೆ, ಕನ್ನಡ ಮೀಡಿಯಮ್. ನನ್ನ ಭಾಷೆ ಅಂದರೆ ಮನೆಯಲ್ಲಿ ಕೊಂಕಣಿ, ಆದರೆ ನಾನು ಕನ್ನಡ ಮೀಡಿಯಮ್. ಪೂಜಾರಿ ಅವರಿಗೆ ಎಲ್ಲ ಭಾಷೆ ಬರ್ತದೆ, ಕನ್ನಡ ಬರ್ತದೆ, ಕೊಂಕಣಿ ಬರ್ತದೆ, ಮರಾಠಿ ಬರ್ತದೆ, ಹಿಂದಿ ಬರ್ತದೆ. ನಾವು ಯಾವಾಗಲೂ ನೋಡಿದರೆ ಯಾವಾಗಲೂ ಏನೂ ಇದ್ದರು, ಯಾವ ಭಾಷೆ ಇದ್ದರೂ ಕನ್ನಡದಲ್ಲಿ ಮಾತಾಡ್ತೇನೆ. ನನಗೆ ಈ ಸ್ನಾನ ಕುವೆಂಪು, ಕೆ.ವಿ. ಪುಟ್ಟಪ್ಪ ಕುವೆಂಪುನ ಜನ್ಮಸ್ಥಾನ ಅಂತ ನನಗೂ ಶಾಲೆಗೆ ಹೋದಾಗ ಇಲ್ಲಿ ಗೊತ್ತಾಗಿತ್ತು. ಕುವೆಂಪು ಎಲ್ಲೇ ಇರು, ಎಲ್ಲೇ ಇರು, ಹ್ಯಾಂಗೆ ಇರು, ಕನ್ನಡ ಮಾತಾಡು ಅಂತ. ಅವರು ಒಂದು ಕವಿತೆ ಸ್ವಲ್ಪ ಗೊತ್ತುಂಟು ನನಗೆ.
ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ಓ ನನ್ನ ಆನಂದ, ಕನ್ನಡವ ಕಾಪಾಡು ಓ ನನ್ನ ಕಂದ, ಕನ್ನಡವನ್ನು ಮರೆತೆಯಾದರೆ ಓ ನನ್ನ ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಕನ್ನಡ ಮರೆಯಬಾರದು, ಕನ್ನಡ ಅಂದರೆ ನಮ್ಮ ತಾಯಿ ಅಂತ ನನಗೆ ಅನಿಸ್ತದೆ. ಅದರಿಂದ ಬಹಳಷ್ಟು ಅಂದರೆ ಕನ್ನಡದ ಮೇಲೆ ಪ್ರೇಮ. ಕನ್ನಡ Da Ra Bendre ಇವರು, KV ಇದು ಕುಂಪೆ, ಆದಿಕವಿ ಕುವೆಂಪು, then ಇವ್ರದ್ದು ಶಿವರಾಮ್ ಕಾರಂತ, ಗೋಕಾಕ ಮೊದಲು ದೊಡ್ಡ ಕವಿಗಳು ಬಂತ ಕನ್ನಡ ಮೇಲೆ ಭಾಳಷ್ಟು ಪ್ರೇಮ ಅಂದರೆ ಹೇಳ್ಬೋದು. ಅಂದರೆ ಪೂಜಾರಿ ಅಂದರೆ ಒಂದು ಕನ್ನಡ ಅಂತೆ. ಅಂದರೆ ನಾವು ಹೇಳ್ತಾರೆ ಕನ್ನಡದಲ್ಲಿ ತಿರುಕನ ಕನಸು, ತಿರುಕನ ಕನಸು. ನಾನು ಒಂದು ತಿರುಕನೂರುವ ನೂರುವ ಮುಂದೆ ಮುರುಕು ಧರ್ಮ ಶಾಲೆಯಲ್ಲಿ ಹೊರಗುತ್ತಲಂದು ಕನಸು ಕಂಡನೆಂತನೆ. ಅಂದರೆ ನಾವು ತಿರುಕನ ಕನಸಿನಂದು ನೋಡಬಾರ್ದು, ಕಠಿಣ ಪರಿಶ್ರಮ ಮಾಡಬೇಕು ಅಂತ ನನಗೆ ಅನ್ನಿಸ್ತದೆ. ಹಾಗೆ ನಾನು ಹೆಚ್ಚು ಟೈಮ್ ತಗೊಳ್ಳುವುದಿಲ್ಲ. ಅಂದರೆ ಪೂಜಾರಿ ರತ್ನಾಕರ ಪೂಜಾರಿ ಅಂದರೆ ಒಂದು ಎಕ್ಸಾಂಪಲ್, ರೋಲ್ ಮಾಡೆಲ್ ಅಂತಾರೆ. ಅಂದರೆ ನನ್ನ ಜೀವನದಲ್ಲಿ ಎಷ್ಟು ಯಶಸ್ಸು ಸಿಕ್ತು ಅಂತ. ಗೋವಾದಲ್ಲಿ ಅವರು ಹೆಸರು ಗಳಿಸಿದ್ದಾರೆ. ಗೋವಾದಲ್ಲಿ ಎಲ್ಲ ಇಂಡಸ್ಟ್ರಿ ಎಲ್ಲರಿಗೂ ಕಾಂಟ್ಯಾಕ್ಟ್ ಉಂಟು ಅವರದ್ದು, ದೊಡ್ಡ ಹೆಸರು ಗಳಿಸಿದ್ದಾರೆ ಅವರು. ಅಂದರೆ ಅವರು ಗೋವಾದಲ್ಲಿ ಒಂದು ರೋಲ್ ಮಾಡೆಲ್ಲು ಅಂತ. ಅಂದರೆ ಒಂದೇ ಕಾರಣ ಇತ್ತು ಅವರಿಗೆ ಯಶಸ್ವಿ ಸಿಗಲಿಕ್ಕೆ, ಹಾರ್ಡ್ ವರ್ಕಿಂಗ್, ಕಠಿಣ ಪರಿಶ್ರಮ. ಎರಡನೇದು ಪ್ರಾಮಾಣಿಕತನ. ಪ್ರಾಮಾಣಿಕತನ ಅವನಿಂದ ಬೆಳೆಯಬೇಕು. ನಾನು ಹೆಚ್ಚು ತಲೆ ಎಲ್ಲ ಉಪಸ್ಥರಿಗೆ ನಾನು ನಮಸ್ಕಾರ ಹೇಳಿ ಈ ರತ್ನಾಕರ ಕುಟುಂಬರಿಗೆ ಮತ್ತೊಂದು ಸಲ ಎಲ್ಲೋ ಒಳ್ಳೆಯ ಆರೋಗ್ಯ ಸಿಕ್ಕಲಿ, ಸುಖ ಸಿಗಲಿ ಮತ್ತು ಐಶ್ವರ್ಯ ಸಿಕ್ಕಲಿ ಅಂತ ಹೇಳಿ ನಾನು ನನ್ನ ಮಾತು ಮುಗಿಸ್ತೇನೆ.
ನನ್ನ ಈ ಜಾಗದಲ್ಲಿ ಜನ್ಮ ಕೊಟ್ಟಂಥ ತಂದೆ ತಾಯಿಯನ್ನು ನೆನೆಸ್ಕೊಂಡು ಹಾಗೂ ಈ ಜಾಗದಲ್ಲಿ ಹಿರಿಯರನ್ನೆಲ್ಲರನ್ನು ನೆನೆಸ್ಕೊಂಡು ಹಾಗೂ ನಮ್ಮ ದೈವ ದೇವತೆಗಳು ಹಾಗೂ ಜಲದುರ್ಗ ಪರಮೇಶ್ವರನ ನೆನೆಸ್ಕೊಂಡು ಈ ಸಂದರ್ಭದಲ್ಲಿ ನನಗೆ ಒಂದು ಸಣ್ಣ ಒಂದು 4 ಜನ ಇದ್ದರೂ ಕೂಡ ನಾನು 4000 ಜನ ಇದ್ದಾರೆ ಅಂತೇಳ್ಬಿಟ್ಟು ತಿಳ್ಕೊಂಡು ನನ್ನ ಮನಸ್ಸಲ್ಲಿ ಇವತ್ತು ನನಗೆ ಕೊಟ್ಟಂಥ ಖುಷಿ ನೀವು ನಾನು ಎಂದೆಂದಿಗೂ ಮರೆಯಲಾರದೆ ಇರುತ್ತೇನೆ. ಹಾಗೂ ನನ್ನ ಜೀವನದ ಬಗ್ಗೆ ತಾವೆಲ್ಲರೂ ನನಗೆ ಒಂದು ತುಂಬ ಡೀಪ್ ರೀತಿಯಲ್ಲಿ ನನ್ನನ್ನು ಅಂದಾಜು ಮಾಡಿ ನನಗೆ ನನ್ನ ಕಷ್ಟಕ್ಕೆ ಒಂದು ಫಲವನ್ನು ಕೊಟ್ಟರಿ. ಇದಕ್ಕೆ ಕೆಲವು ಕಾರಣಗಳಿರ್ತವೆ. ಯಾಕಂತೇಳಿದರೆ ಜನ್ಮ ಕೊಟ್ಟ ತಂದೆ ತಾಯಿ ಆದರೂ ಕೂಡ ನಮಗೆ ನಮ್ಮ ಹೆಗಲ ಮೇಲೆ ಕೈ ಕೊಟ್ಟು ನಮ್ಮನ್ನು ಕೈಲಿ ಹಿಡಿದು ಒಂದು ಮೇಲೆ ಎತ್ತಿದಂಥ ಶ್ರೀ ಮೋಹನ್ ನಾಯ್ಕ್ ಸಾಹೇಬ್ರೆ ಹಾಗೂ ನನ್ನ ತಾಯಿಗೆ ಸಮಾನ ಆದಂಥ, ತನ್ನ ಮನೆಗೆ ಹೋದರೆ ತನ್ನ ಮಕ್ಕಳಂತೆ ನೋಡುವಂಥ ನಮ್ಮ ಮೇಡಮ್ನವರೇ ಹಾಗೂ ನಾಯಕ್ ಸಾಹೇಬ್ರೆ ಹಾಗೂ ಮೇಡಮ್ನವರೇ ಹಾಗೂ ಕೃಷ್ಣಮೂರ್ತಿಯವರೇ, ಸಂಜೀವಣ್ಣವರೇ, ನಾಗೇಶ್ ಅವರೇ, ನಮ್ಮ ಅಣ್ಣನಾದ ವಾಸು ಅವರೇ ಹಾಗೂ ಸತೀಶ್ ಅವರೇ. ಏನಂತೇಳಿದರೆ ದುನಿಯಾ ಭಾರಿ ಹತ್ತಿರ ಇದೆ, ತುಂಬ ಹತ್ತಿರ ಇದೆ. ಆದರೆ ಅಲ್ಲಿ ಮುಟ್ಟಬೇಕಾದ್ರೆ ಕೆಲವು ಕಷ್ಟಗಳು ಭಾರಿ ಭಾರಿ ಬರ್ತವೆ. ನನ್ನನ್ನು ಒಂದು ಸಂಪೂರ್ಣವಾಗಿ ಅವರ ಡ್ಯೂಟಿಲೇ ನನ್ನನ್ನು ಯಾರೋ ಒಬ್ಬ ಅವರ ಡಿಪಾರ್ಟ್ಮೆಂಟ್ನವರೇ ನನ್ನನ್ನು ಯಾವುದೋ ಒಂದು ಇದರಲ್ಲಿ ಏನೋ ಒಂದು ಅನ್ನೆಸೆಸರಿಯಾಗಿ ಬಟ್ ಇರಲಿಲ್ಲ, ಒಂದು ಡೌಟಿನ ಮೇಲೆ ಅವ್ರನ್ನ ಟಚ್ ಮಾಡಿಕೊಟ್ರು. ಅಂದರೆ ಈ ಥರ ಥರ ಆಗ್ತಿದೆ, ಈ ಥರ ಈ ಥರ ಒಂದು ಏನೋ ಒಂದು ಗಾಡಿ ಲೋಡ್ ಹೋಗ್ತಾ ಇದೆ, ಆ ಲೋಡು ಅದರಲ್ಲೇನೋ ಮಿಕ್ಸ್ ಮಾಡಿದೆ ಅಂತೇಳಿ ಯಾರೋ ಹಿಂಗೆ ಕೊಟ್ಟರು, ಯಾರೋ CID ಡಿಪಾರ್ಟ್ಮೆಂಟ್ನವರು. ಅಷ್ಟೊತ್ತಿಗೆ ನನ್ನ ಕರೀಲಿಕ್ಕೆ ಹೇಳಿದರು ಸರ್. ಕರೀಲಿಕ್ಕೆ ಹೇಳಿದರೆ ನಾನು ಹೋದೆ. ಅಲ್ಲಿ ಹೋಗ್ಬೇಕಾದ್ರೆ ಅವರಿಗೆ ನನ್ನ ಮುಖ ಲಕ್ಷಣ ರೂಪ ಎಲ್ಲ ನೋಡಿ ಇವನು ಅಂಥವನು ಅಲ್ಲ ಅನ್ನೋದು ಚೆನ್ನಾಗಿ ಗೊತ್ತಾಯಿತು. ಹಾಗೆ ಯಾವತ್ತೂ ಒಂದು ಆಫೀಸರ್ ಎಷ್ಟು ಹತ್ತಿರ ಮಾಡ್ಕೊಳ್ತಾರೋ ಅಷ್ಟು ನಮಗೆ ಭಯ ಭಕ್ತಿಗಳು, ಆಮೇಲೆ ನಮ್ದು ಏನೋ ಒಂದು ದುರದೃಷ್ಟಿ ನಮ್ಮಲ್ಲಿ ಇದ್ದರೂ ಕೂಡ ನಾವು ಅದನ್ನು ದೂರ ಮಾಡ್ಕೊಳ್ತೀವಿ. ಅದು ಮಾಡ್ಕೊಳ್ಳಿಕ್ಕೆ ನಾನು ಮೊಟ್ಟ ಮೊದಲನಾಗಿ ನಾನು ಕೂಡ ಹೋಗಿ ಯಾವುದೋ ಬ್ರಾಹ್ಮಣರ ಜೊತೆ ಸೇರಿಕೊಳ್ಳಲಿಲ್ಲ, ಅಲ್ಲ ಇನ್ನೊಬ್ಬರು ಒಂದು ದೊಡ್ಡ ಆಫೀಸರ್ ಜೊತೆ ಸೇರಿಕೊಳ್ಳಿಲ್ಲ, ಅಲ್ಲ ಒಂದು ದೊಡ್ಡ ರಾಯಲ್ ಫ್ಯಾಮಿಲಿ ಜೊತೆ ಸೇರಿಕೊಳ್ಳಿಲ್ಲ. ನಾವು ಸೇರಿಕೊಂಡಿದ್ದು ಫುಟ್ಪಾತಲ್ಲಿ. ಫುಟ್ಪಾತಲ್ಲಿ ಇದ್ದವ್ರದ್ದು ಜೀವನ ಏನಾಗುತ್ತೆ ಅಂತ ಹೇಳಿದರೆ, ಆ ಸರಿಯಾಗಿ ಅಲ್ಲಿ ವಾತಾವರಣ ಸಿಕ್ಕಿಲ್ಲ ಅಂತ ಹೇಳಿದರೆ ಫುಟ್ಪಾತ್ನವರು ಫುಟ್ಪಾತ್ನಲ್ಲೇ ಕೊನೆ ತನಕ ಇದ್ದು ಅಲ್ಲೇ ಅವರು ಸ್ಮರಣರಾಗ್ತಾರೆ. ಅದಕ್ಕೆ ನನಗೆ ಸಿಕ್ಕಿರೋದು ಆ ಸಂದರ್ಭದಲ್ಲಿ ಸಾಮಾನ್ಯವಾಗಿ ನಾನೊಂದು ಸಣ್ಣ ಪುಟ್ಟ
Change
ಇವ್ರಿಗೆ ಸರಿಗಿಂತಲೂ ಮೊದಲು ನಮ್ಮಲ್ಲಿ ಒಂದು ಸ್ವಭಾವ ಇತ್ತು. ನಮ್ಮ ತಾಯಿ ತಂದೆಯವರು ಒಂದು ಸ್ವಭಾವ ಕಲಿಸಿದ್ರು, ನೋಡಪ್ಪ ಹೊಟ್ಟೆಗೆ ಊಟ ಇಲ್ದಿದ್ರು ಇನ್ನೊಬ್ಬರಿಗೆ ತೋರಿಸ್ಕೊಡ್ಬಾರ್ದು, ಇನ್ನೊಬ್ಬರಿಗೆ ಹೇಳಬೇಕು ನಾವು ಊಟ ಮಾಡಿದ್ದೀನಿ ಅನ್ನೋದು. ಈ ಸ್ವಭಾವದಿಂದ ನಾನು one by one one by one one by one step ಹತ್ಕೊಂಡು ಹೋದೆ. ಹೋದಾಗ ನಾನು ಪೋಂಡದಲ್ಲಿ ಸರ್ದು ನಂದು ಭೇಟಿಯಾಯಿತು. ಭೇಟಿಯಾದಾಗ ಅವ್ರು ನನ್ನ ಒಂದು ಭಾರಿ ಒಂದು ಸ್ವಾಭಿಮಾನದಿಂದ ಕಂಡರು. ನಮಗೂ ಕೂಡ ಆಮೇಲೆ ಭಯ ಭಕ್ತಿ ಜಾಸ್ತಿ ಹುಡ್ತು. ಯಾರ ಜೊತೆಯಲ್ಲಿ ನೋಡಿದರೆ ನನಗೆ ಇಂಥ ಒಂದು ಆಯಿತು, ನನ್ನ ಕಂಪ್ಲೇಂಟನ್ನು ಸರ್ ಹತ್ರ ಹೇಳ್ತಾರೆ ಅಂತ ಅವ್ರ ಸ್ವಂತ ಕಾರನ್ನು ನನಗೆ ಕೊಟ್ಟು ಮನೆಗೆ ಕಳಿಸ್ತಾ ಇದ್ರು. ಲೇಟ್ ಆದರೆ ನನ್ನ ಕಾರ್ ತೊಗೊಂಡೋಗು, ಅವ್ರ ಕಾರ್ ತೊಗೊಂಡೋಗ್ಬೇಕಾದ್ರೆ ಎಲ್ಲ ಒಟ್ಟಿ ನನ್ನ ಜೊತೆಲಿ ಕರ್ಕೊಂಡು ಹೋಗ್ತಿದ್ರು. ಆ ಕಾರ್ ಹೋಗ್ಬೇಕಾದ್ರೆ ರಾತ್ರಿ ಎಲ್ಲಿ ಪೊಲೀಸ್ಗಳಿರ್ತಾರೆ, ಸಾಹೇಬ್ರ ಕಾರ್ ಅಂತ ನನಗೆ ಎಷ್ಟೋ ಸಲ ಸೆಲ್ಯೂಟ್ ಹೊಡೆದಿದ್ದು ಇದೆ. ಅಂದರೆ ಇದಕ್ಕೆಲ್ಲ ಒಂದು ಯೋಗ ಬೇಕು, ಅಂದರೆ ನಮ್ಮಲ್ಲಿ ಇರುವಂಥ ಸ್ವಭಾವಗಳು ಸರಿ ಇರಬೇಕು. ಹಾಗಿದ್ರಿಂದ ಮತ್ತೆ ಅವರಲ್ಲಿ ನಮ್ಮಲ್ಲಿ ದೊಡ್ಡ ಅಟ್ಯಾಚ್ಮೆಂಟು ತುಂಬ ದೊಡ್ಡದಾಯಿತು, ತುಂಬ ಇಷ್ಟು ಪ್ರೀತಿ ಆಯಿತು. ಆ ಪ್ರೀತಿಗೆ ಕೊನೆಯೇ ಇಲ್ಲ. ಆ್ಯಕ್ಚುಲಿ ನಾನು ಇಷ್ಟಕ್ಕೆ ಅಲ್ಲ ನೋಡಿ, ಸ್ವಲ್ಪ ಒಳ್ಳೆಯದು ಸ್ವಲ್ಪ ಸಿಕ್ಕಿದ್ರೂ ಸಾಕು, ಅದು ಅಮೃತವಾಗಿರುತ್ತೆ. ಇವತ್ತು ಆ್ಯಕ್ಚುಲಿ ನಂದು ಅವ್ರನ್ನ ಅವರು ಬರೋದು ಪ್ಲ್ಯಾನಿಂಗ್ ಮಾಡಿದ್ದು ನಮ್ಮದು ಬೇರೆಯೇ ಇತ್ತು. ನಾನು ಕನ್ನಡ ಸೇನೆ ಪ್ರೆಸಿಡೆಂಟ್ ಆಗಿ ಗೋವಾದಲ್ಲಿ ಅಂಥದ್ದೇನು ಕೆಲಸ ಮಾಡಲಿಲ್ಲ. ದೇವ್ರದಿಂದ ಸಂದರ್ಭ ಬಂದರೆ ಇಂಥ ದೊಡ್ಡ ದೊಡ್ಡವ್ರನ್ನು ಇಂತಿಂಥ ಪ್ರಾಬ್ಲಮ್ ಆಗ್ತಿದೆ ಸರ್ ಅಂತ ಹೇಳ್ಬಿಟ್ಟು ನಾನು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾಯಿದ್ದೆ. ಆದರೂ ಕೂಡ ಈ ನನ್ನ ವ್ಯವಹಾರಕ್ಕೂ ಅದಕ್ಕೂ ಎಷ್ಟಿದ್ರು ಅಷ್ಟೇ ಇತ್ತು. ಆದರೆ ನಮಗೆ ಸಂದರ್ಭದಲ್ಲಿ ನಾವು ನಮ್ಗೆ ಕೊಟ್ಟಿದ್ದ ನಮ್ಮ ಕೇಂದ್ರದಲ್ಲಿ ಕೊಟ್ಟಂಥ ಜವಾಬ್ದಾರಿ ನಾವು ನಿಭಾಯಿಸ್ತೀವಿ ನಮ್ಮ ಲೆವೆಲಿಗೆ. ನಮಗೆ ಏನಿತ್ತು, ಕರ್ನಾಟಕ ರಾಜ್ಯಾಧ್ಯಕ್ಷರನ್ನು ಕರೆಸಿ ಇಲ್ಲಿಂದ ದೊಡ್ಡದೊಂದು ಫಂಕ್ಷನ್ ಮಾಡೋದು ಇತ್ತು. ಆವಾಗ ಒಂದು ಕಮ್ಸೆ ಕಮ್ ಒಂದು 400-500 ಜನಗಳದ್ದೊಂದು ಫಂಕ್ಷನ್ ಮಾಡೋ ಪ್ಲ್ಯಾನಿಂಗಲ್ಲಿ ಇತ್ತು. ನಾನು ಹೇಳಿರ್ಬೋದು ಯಾರಿಗಾರು ನನ್ನ ಸ್ನೇಹಿತರಿಗೆ. ಆಯ್ತು, ಏನು ಸರ್ ಬರೋದು ತುಂಬ ಲೇಟ್ ಆಯಿತು. ಸರು ಕೂಡ ದೊಡ್ಡ ಡೆವಲಪರ್ ಇದ್ದಾರೆ. ಅವರು 4 ಜನ, 3 ಜನ ಅಣ್ಣ ತಮ್ಮ ತ್ರಿಮೂರ್ತಿಗಳಾಗಿ ಇದ್ದಾರೆ. ಅದು ಕೂಡ ಆ ಸರಿಂದಲೇ ಅವರಿಂದಲೇ ನಾವು ತಿಳ್ಕೊಬೇಕು, ಅಣ್ಣ ತಮ್ಮಂದಿರು ತ್ರಿಮೂರ್ತಿಗಳಾಗಿದ್ದಾರೆ. ನಾನು ನೋಡಿದ್ದೀನಿ, ತುಂಬ ಹತ್ತಿರದಿಂದ ನೋಡಿದ್ದೀನಿ ಅವ್ರನ್ನು. ಆದರೆ ಅವ್ರು ಬರೋದು ಲೇಟ್ ಆಯಿತು. ಹಾಗಿದ್ದರಿಂದ ಅವರಿಗೆ ನಂದು ಸ್ವಲ್ಪ ಚೇಂಜಸ್ ಆಯಿತು. ಇದು ನಾನು ಕೂಡ ಸ್ವಲ್ಪ ಕೆಲಸದ ಮೇಲೆ ಆದೆ, ದೂರ ಆಗಿ. ಆಮೇಲೆ ಏನೋ ಸಡನ್ಲಿ ಸರ್ ಮತ್ತೆ ಫೋನ್ ಮಾಡಿ, ನಾವು ಎಸ್ ನಾನೇ ಫೋನ್ ಮಾಡಿ ಕೇಳ, ಎಸ್ ಹೋಗ್ತೀವಿ ಮಾಡುವ ಅಂತ ಹೇಳ್ಬಿಟ್ಟು ಹೇಳಿದರು. ಪರವಾಗಿಲ್ಲ, ನಮಗೆ ಅಮೃತ ಗಳಿಗೆಯಲ್ಲಿ ಅಮೃತನೇ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ನಿಮ್ದೊಂದು ಇಂಥ ಒಂದು ಪ್ರೀತಿಯ ಕುಟುಂಬ, ಇಂಥದ್ದೊಂದು ಮಗು ನಮ್ಮಲ್ಲಿ ಒಂದು ಕಾಲಿಟ್ಟಿದೆ ಅಂತ ಹೇಳಿದರೆ ನಿಜವಾಗ್ಲೂ ನಮಗೆ ಧನಲಕ್ಷ್ಮಿ ಬಂದಂಗೆ ಆಗಿದೆ. ನಿಜವಾಗ್ಲೂ ನನಗೆ ಭಾರಿ ನನ್ನ ಸೌಭಾಗ್ಯ, ನಮ್ಮದೊಂದು ಕುಟುಂಬಕ್ಕೆ ಸೌಭಾಗ್ಯ ಅಂತ ಹೇಳ್ಬೋದು ನಾವು. ಹಾಗೆ ನನಗೆ ಇನ್ನೊಂದು ಏನಂತ ಹೇಳಿದರೆ, ಮನುಷ್ಯನಿಗೆ ಯಾವತ್ತಿದ್ರೆ ಒಂದು ಸಾಕುವ ತಾಯಿಗಿಂತಲೂ ತಂದೆ ತಾಯಿಗಿಂತಲೂ ನೋಡುವವರದ್ದು ಹೆದರಿಕೆ ಹೆಚ್ಚಿಗಿರುತ್ತೆ. ಈಗಿನ ಕಾಲದಲ್ಲಿ ಮಕ್ಕಳು ತಂದೆ ತಾಯಿ ಮಾತು ಕೇಳಲ್ಲ, ಯಾರ ಸ್ನೇಹಿತರು ಹೇಳಿದರೆ ಕೇಳ್ತಾರೆ. ಹಾಗಾಗಿ ನನಗೆ ನೀವು ಈ ಸಂದರ್ಭದಲ್ಲಿ ಬಂದು ಈ ಒಂದು ನಮ್ಮ ಬಡ ಕುಟುಂಬಕ್ಕೆ ಒಂದು ಸಾಥ್ ಕೊಟ್ಟಿದ್ದಕ್ಕೆ ನಿಮಗೂ ನಿಮ್ಮ ಕುಟುಂಬಕ್ಕೂ ನಿಮ್ಮ ಅಣ್ಣ ತಮ್ಮಂದಿರಿಗೂ ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ನಮ್ಮ ಟೋಟಲ್ ಎಲ್ಲರ ಪರವಾಗಿ ನಾನು ಕೈ ಜೋಡಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಉಪಸ್ಥಿತರಿರುವಂತಹ ಪೊಲೀಸ್ ವರಿಷ್ಠಾಧಿಕಾರಿ ಕೆಲವು ಸಲ್ಲಿಸುವಂಥ ಮೋಹನ್ ಜಿ ನಾಯ್ಕ್ ಅವರೇ, ಅವರ ಶ್ರೀಮತಿಯವರೇ, ಅವರ ಸ್ನೇಹಿತರೆ, ನನ್ನೆಲ್ಲರ ವಕೀಲರಾದಂಥ ಕೃಷ್ಣಮೂರ್ತಿ ಸರ್ ಅವರೇ, ನಮ್ಮ ಬಂಧುಗಳಾದಂಥ ರತ್ನಾಕರಣ ದಂಪತಿಯವರೇ, ಸಂದೇಶ್ ಅವರೇ, ನಾನು 2 ನಿಮಿಷ ಅವ್ರ ಜೊತೆಗೆ ಅಲ್ಲಿ ಕೂತಾಗ ಮಾತಾಡಿದ್ದೆ. ಮಾತಾಡಿದ ಮೂಲತಃ ನೀವು ಇಷ್ಟು ಚಂದ ಕನ್ನಡ ಮಾಡ್ತಾ ಇರ್ತೀರಲ್ಲ ಹೇಗೆ ಅಂತ. ನಾನು ಕಾರವಾರದಲ್ಲೇ BSc ಮುಗಿಸಿದ್ದೀನಿ, ಕರ್ನಾಟಕ ಯೂನಿವರ್ಸಿಟಿಯಲ್ಲಿ MSc ಮುಗಿಸಿದ್ದೀನಿ, ನಾನು ಲೆಕ್ಚರ್ ಆಗಿ ಪ್ರಥಮ ಕೆಲಸ ನಿರ್ವಹಣೆ ಮಾಡಿದ್ದೀನಿ ಮಾತನ್ನ ಭಾರಿ ಚೆನ್ನಾಗಿ ಹೇಳಿದರು.
ಹಾಗಾಗಿ ಆದರೂ ಕಾರವಾರಕ್ಕೂ ನಮ್ಮ ಗೋವಾ ರಾಜ್ಯಕ್ಕೂ ಬರೀ 2 ಕಿಲೋಮೀಟರ್ ವ್ಯತ್ಯಾಸ ಇರೋದ್ರಿಂದ ನಾವು ಕರ್ನಾಟಕದವ್ರನ್ನ ಹೆಚ್ಚು ಪ್ರೀತಿಸ್ತೀವಿ ಅನ್ನೋ ಮಾತನ್ನ ಹೇಳಿದ್ರು. ನನಗನ್ಸುತ್ತೆ ರತ್ನಾಕರಣ್ಣನ ನೀವು ಆದರೂ ನಮ್ಮವರು ಅನ್ನೋದು ಹೆಚ್ಚು ಪ್ರೀತಿ ಮಾಡಲಿಕ್ಕೆ ಕಾರಣ ಆಯ್ತೇನೋ ಅಂತ ಆಲೋಚನೆ ಆಗುತ್ತೆ. ಆದರೆ ರತ್ನಾಕರಣ್ಣನು ಭಾರಿ ಕಷ್ಟಪಟ್ಟು ಜೀವನದ ಸಾರ್ಥಕತೆಯನ್ನು ಕಾಣಕ್ಕೆ ಹೊರಟಿದ್ದಾರೆ. ನಮ್ಮೂರಿಗೆ ಇದೊಂದು ಹೆಮ್ಮೆ, ನಮ್ಮ ಕುಟುಂಬಕ್ಕೂ ಇದೊಂದು ಹೆಮ್ಮೆ, ನಮ್ಮ ಸಮುದಾಯಕ್ಕೂ ಹೆಮ್ಮೆ. ಇಷ್ಟೆಲ್ಲ ಇವತ್ತು ಸಾಕಷ್ಟು ಜನ ಶ್ರೀಮಂತರು ಇದರಲ್ಲಿ ಇದ್ದಾರೆ. ಈ ನಮಗೆ ಗೊತ್ತಿದ್ದಂಗೆ ಕೊಪ್ಪದಲ್ಲಿ MS ದೇವೇಗೌಡರು ಅಂತ ಹೇಳಿ ಸಾಧಾರಣ ಒಂದು 6-7 ಸಾವಿರ ಎಕರೆ ತೋಟ ಇರ್ಬೋದಲ್ಲ ಸಂದೀಪ್, 6-7 ಸಾವಿರ ಎಕರೆ ತೋಟ, ಭಾರಿ ದೊಡ್ಡ ಕಾಫಿ ಬೆಳೆಗಾರರು. ಆದರೂ ಅವರು ಧೈರ್ಯ ಮಾಡಲಿಲ್ಲ ಈ ಕ್ಷೇತ್ರಕ್ಕೆ ಏನಾದರೂ ಮಾಡಬೇಕು ಅಂತ. ಇದು ಇಲ್ಲಿ ಏನಾದರೂ ಮಾಡಿ ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು ಅನ್ನೋದು ದೂರದೃಷ್ಟಿ. ಬರೀ ಇನ್ಕಮ್ ಯೋಚನೆ ಮಾಡೋದು ಅಂತಾದರೆ ಇದಕ್ಕೆ ಇನ್ವೆಸ್ಟ್ಮೆಂಟಿಗೆ ಇನ್ಕಮ್ ರತ್ನಾಕರಣನಿಗೆ ಏನೂ ಅಲ್ಲ, ಝೀರೋ ಇನ್ಕಮ್ ಇದು. ನೀವು ಬ್ಯಾಂಕಲ್ಲಿ ಇಟ್ಟರೆ ಇದಕ್ಕಿಂತ ಹೆಚ್ಚು ಇಂಟ್ರೆಸ್ಟ್ ಸಿಗುತ್ತೆ. ಬಟ್ ಏನೋ ಒಂದು ಊರಿಗೆ ನಾನು ಮಾಡಬೇಕು ಅನ್ನೋದು ಒಂದು ಯೋಚನೆಯಲ್ಲಿ ಮಾಡಿ ಇವತ್ತು ಸಾರ್ಥಕತೆ ಕಾಣಿದ್ದಾರೆ. ಜೊತೆಗೆ ಅವ್ರು ಹೇಳ್ತಿದ್ರು, ನನ್ನ ಮಗ ಜಿಲ್ಲಾ ಡೆಪ್ಟಿ ಕಮಿಷನರ್ ಆಗಿ ಗೋವಾ ರಾಜ್ಯದಲ್ಲಿ ಕೆಲಸ ಮಾಡ್ತಿದ್ದಾರೆ, IAS ಅಧಿಕಾರಿಯಾಗಿ ಕೆಲಸ ನಿರ್ವಹಣೆ, ಒಬ್ಬ IAS ಅಧಿಕಾರಿಯ ತಂದೆಯಾಗಿ ಪೊಲೀಸ್ ನಮ್ಮಲ್ಲಿ ಒಂದು 3-4 ಜನ ಮೊನ್ನೆ ಮೊನ್ನೆ ಒಂದು 4-5 ಜನ IAS ಮಾಡಿಕೊಂಡ್ರು, ಒಂದೆರಡು ಜನ IPS ಮಾಡಿಕೊಂಡ್ರು ಆದರು ನಮ್ಮ ಈ ತಾಲೂಕಿನವರು. ನಮಗೆಲ್ಲ ಹಿಂದೆ IAS IPSಗಳು ಗೊತ್ತಿರಲಿಲ್ಲ, ಏನಿದ್ರು ಉತ್ತರ ಪ್ರದೇಶ, ಮಧ್ಯಪ್ರದೇಶ ಆ ಕಡೆಗೆ ಹೋಗ್ತಿತ್ತು ಬಿಟ್ಟರೆ ನಮ್ಮಲ್ಲಿ ಮೊನ್ನೆ ಇತ್ತೀಚೆಗೆ ಒಂದು 4 ಜನ IPSಗಳಾದರು. ಹಾಗಾಗಿ ಅಂಥ ಒಂದು ದೊಡ್ಡ ಇಡೀ ನೀವು ಶ್ರೀಮತಿಯವ್ರ ಜೊತೆಗೆ ಇಲ್ಲಿ ಬಂದಿದ್ದೀರಿ, ನಮಗೆಲ್ಲ ಸಂತೋಷ ಆಗಿದೆ ನಿಮ್ಮನ್ನೆಲ್ಲ ನೋಡಿ. ಹಾಗಾಗಿ ಶೃಂಗೇರಿ ಶಾರದಾಂಬೆ ನಿಮಗೆ ಸದಾ ಒಳ್ಳೇದು ಮಾಡಲಿ ಅಂತ ಹೇಳಿ ನಮ್ಮೆಲ್ಲ ಜನರ ಪರವಾಗಿ ನಿಮ್ಮನ್ನು ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.